ತುಳುನಾಡಿನಲ್ಲಿ ಮತ್ತೊಮ್ಮೆ ದೈವ ಪವಾಡ. ಮೂವತ್ತಾರು ವರ್ಷಗಳ ಬಳಿಕ ತಾಯಿ ಮಗ ಒಂದಾಗಿದ್ದಾರೆ. ತುಳುನಾಡಿನಲ್ಲಿ ಮತ್ತೊಮ್ಮೆ ದೈವ ಕಾರ್ಣಿಕ ತೋರಿದೆ. ದೈವದ ನುಡಿಯಂತೆ ಮೂವತ್ತಾರು ವರ್ಷದ ಬಳಿಕ ಮಗ ಮನೆ ಸೇರಿರುವಂತ ಘಟನೆಯಾಗಿದೆ. ಮಗನ ನಿರೀಕ್ಷೆ ಬಿಟ್ಟು ಕೂತಿದ್ರು ತಾಯಿ. ಮೂವತ್ತಾರು ವರ್ಷಗಳಿಂದ ಮಗ ನಾಪತ್ತೆಯಾಗಿದ್ದ. ಈ ಸಂದರ್ಭದಲ್ಲಿ ದೈವದ ಮೊರೆ ಹೋಗಿದ್ರು. ದೈವ ನುಡಿ ಕೊಟ್ಟ ಕೆಲವೇ ದಿನಗಳಲ್ಲಿ ಮಗ ಮನೆ ಸೇರಿರುವಂತ ಘಟನೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯ ಇರುವೈಲ್ನಲ್ಲಿ ನಡೆದಿರುವಂತ ಪವಾಡ ಇದು. ಮೂವತ್ತಾರು ವರ್ಷದ ಹಿಂದೆ ಮನೆ ಬಿಟ್ಟು ಹೋಗಿದ್ದ ಚಂದ್ರಶೇಖರ್ ಕೆಲಸಕ್ಕೆ ಅಂತ ಮುಂಬೈಯನ್ನ ಸೇರಿಕೊಂಡಿದ್ರು. ಏಳು ತಿಂಗಳು ಪತ್ರ ಮುಖ ಮುಖೇನ ಮನೆಯವರ ಜೊತೆಗೆ ಸಂಪರ್ಕದಲ್ಲಿದ್ರು. ಆದ್ರೆ ಅದಾದ ನಂತರ ಚಂದ್ರಶೇಖರ್ ದಿಢೀರಾಗಿ ನಾಪತ್ತೆಯಾಗಿದ್ರು. ಕುಟುಂಬದವರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಈ ಮೂಲಕ ಕುಟುಂಬದಿಂದ ದೂರ ಆಗಿದ್ರು. ಇರುವೈಲ್ನ ಗೋಪಿ ಅನ್ನೋರ ಹಿರಿಯ ಮಗ ಚಂದ್ರಶೇಖರ್ ತಿಂಗಳ ಹಿಂದೆ ಮಂತ್ರದೇವತೆಯ ದರ್ಶನಕ್ಕೆ ತೆರಳಿದ್ರು. ಮುಂದಿನ ಚಾಕರಿ ಮಗನಿಂದಲೇ ಅಂತ ಈ ಸಂದರ್ಭದಲ್ಲಿ ದೈವ ಅಭಯವನ್ನ ಕೊಟ್ಟಿತ್ತು. ಅದರ ಪ್ರಕಾರ ಇದೀಗ ಮೂವತ್ತಾರು ವರ್ಷಗಳ ಬಳಿಕ ಮಗ ಮನೆಯನ್ನ ಸೇರಿರುವಂತಹ ಘಟನೆಯಾಗಿದೆ. ಪವಾಡದ ರೀತಿಯಲ್ಲಿ ಮೂವತ್ತಾರು ವರ್ಷಗಳ ನಂತರ ಮಗನನ್ನ ಕಂಡುಕೊಂಡಿದೆ ಈ ಕುಟುಂಬ.
ಅಪ್ಪೆ ಎಂಕ್ ಗೊತ್ತೇ ಇಜ್ಜಿ ಎನ್ನ ಓಲು ಏರ್ ಉಲ್ಲೆರ್.
ನಾಪತ್ತೆಯಾಗಿದ್ದಂತಹ ಮಗ ಮೂವತ್ತಾರು ವರ್ಷಗಳ ಬಳಿಕ ಮನೆಯನ್ನ ಸೇರಿರುವಂತಹ ಘಟನೆ. ಕೆಲಸಕ್ಕೆ ಅಂತ ಮುಂಬೈಗೆ ಹೋಗಿದ್ರು. ಆರಂಭದಲ್ಲಿ ಏಳು ತಿಂಗಳ ಕಾಲ ಪತ್ರದ ಮುಖೇನ ಮನೆಯವರ ಜೊತೆಗೆ ಸಂಪರ್ಕವನ್ನ ಇಟ್ಕೊಂಡಿದ್ರು ಚಂದ್ರಶೇಖರ್ ಅವರು. ಆದ್ರೆ ಅದಾದ ನಂತರ ಇದ್ದಕ್ಕಿದ್ದಂತೆ ಮನೆಯವರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಹೀಗಾಗಿ ಇತ್ತೀಚೆಗಷ್ಟೇ ದೈವದ ಮೊರೆ ಹೋಗಿದ್ರು.
ಕೋಲಾನಗಲ ಇಜ್ಜೆಂದೆ.
ದೈವದ ಬಳಿ ಕೇಳಿಕೊಂಡಂತಹ ಸಂದರ್ಭದಲ್ಲಿ ಮುಂದಿನ ಚಾಕರಿ ನಿಮ್ಮ ಮಗನಿಂದಲೇ ನನಗೆ ಆಗತ್ತೆ ಅನ್ನುವಂತಹ ಒಂದು ಅಭಯವನ್ನ ದೈವ ಕೊಟ್ಟಿತ್ತು. ಅದರ ರೀತಿಯಲ್ಲೇ ಈಗ ಮೂವತ್ತಾರು ವರ್ಷಗಳ ಬಳಿಕ ಮನೆಯನ್ನ ಮಗ ಸೇರಿರುವಂತಹ ಪವಾಡದ ಘಟನೆ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.